Hi friends, welcome back to my channel. ಇವತ್ತು ನಾನು ಮಟನ್ ಗ್ರೇವಿ ಮಾಡ್ತೇನೆ. ಮಟನ್ ಗ್ರೇವಿ ಅಂದರೆ ಅದು ನಾನು ಅದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕ್ತೇನೆ. ಅದರಲ್ಲಿ ಒಂಥರ ತಿಕ್ಕಾಗಿ ಕ್ರೀಮಿ ಥರ ಬರ್ತದೆ ಗ್ರೇವಿ. ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಉಂಟಲ್ಲ ತೆಂಗಿನಕಾಯಿ, ಮೀಡಿಯಮ್ ಸೈಜ್ ತೆಂಗಿನಕಾಯಿ, ಅದನ್ನೆಲ್ಲ ತುರಿದಿಟ್ಕೊಂಡಿದ್ದೇನೆ. ಒಂದು ಇಡೀ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಮತ್ತೆ ಎಂತೆಲ್ಲ ಹಾಕ್ತೇನೆ ಅಂತ ಹೇಳ್ತೇನೆ. ಈಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೇನೆ. ನಾನು 1 ಕೆಜಿ ಮಟನಿಗೆ 15 ಒಣಮೆಣಸು ತಗೊಂಡಿದ್ದೇನೆ. ಲೆಕ್ಕ ಮಾಡಿ ತಗೊಳ್ಳಿ, ನಿಮಗೆ ಗ್ರೇವಿ ಎಲ್ಲ ಪರ್ಫೆಕ್ಟ್ ಬರ್ತದೆ. 15 ತಗೊಂಡಿದ್ದೇನೆ. ಇದೆಂತ ಗೊತ್ತುಂಟು, ನಾನು ಮಟನ್ ಮತ್ತು ಗೀ ರೈಸ್ ಮಾಡೋದು ಹೇಗೆ ಮಾಡೋದು ಅಂತ ಹೇಳ್ತೇನೆ. ಅದು ಗೀ ರೈಸ್. ಈಗ ಇದನ್ನು ಒಳ್ಳೇದು ಮಾಡಿ ಫ್ರೈ ಮಾಡುವ ನಾವು. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತೇನೆ ನಾನು. ತೆಂಗಿನ ಎಣ್ಣೆನೇ ಯೂಸ್ ಮಾಡಿ, ಮಟನ್ ಪದಾರ್ಥ ಒಳ್ಳೇದು ಬರ್ತದೆ ಗ್ರೇವಿ. ಒಳ್ಳೇದು ಮಾಡಿ ಫ್ರೈ ಮಾಡುವ, ಕರ್ಚಬಾರ್ದು, ಒಳ್ಳೇದು ರೋಸ್ಟ್ ಆಗಬೇಕಷ್ಟೇ. ಇದು ಮಾತ್ರ ಮಟನ್ ಗ್ರೇವಿ ತುಂಬಾ ಸೂಪರಾಗಿ ಬರ್ತದೆ, ನೀವು ಸಹ ಮಾಡಿ ಮನೆಯಲ್ಲಿ. ನೋಡಿ, ಈಗಿದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದು ಹುರಿಯಿರಿ. ಎಂತ ಗೊತ್ತುಂಟು, ಆವಾಗ ಮಾತ್ರ ಒಳ್ಳೆಯದಾಗಿ ಫ್ರೈ ಆಗ್ತದೆ, ಇಲ್ಲದೆ ಕರ್ಚಿದ ಹಾಗೆ ಆಗ್ತದೆ ನಾವು ಫಾಸ್ಟ್ ಇಟ್ಟರೆ. ಈಗ ಇದಾಯಿತು, ತೆಗೆಯುವ. ಈಗ ನಾನೆಲ್ಲ ಆಯಿಲೆಲ್ಲ ಎಂತ ಸಹ ಹಾಕುವುದಿಲ್ಲ, ಆಯಿಲೆಲ್ಲ ಹಾಕದೇ ಫ್ರೈ ಮಾಡ್ತೇನೆ. ಆವಾಗ ನಮಗೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಈಗ ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಹಾಕ್ತೇನೆ, 2 ಸ್ಪೂನಷ್ಟು ಕೊತ್ತಂಬರಿ. ಮತ್ತು ಸ್ವಲ್ಪ ಕರಿಬೇವು ಹಾಕ್ತೇನೆ, ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ. ಹೀಗೇನೆ ಮಾಡಿ ನೀವು ಸಹ. ಒಂದು ಅರ್ಧ ಸ್ಪೂನಷ್ಟು ನಾನು ಪೆಪ್ಪರ್ ಹಾಕ್ತೇನೆ. ಪೆಪ್ಪರ್ ಅಂದರೆ ಕರಿಮೆಣಸು ಅರ್ಧ ಸ್ಪೂನಷ್ಟು. ಈಗ ಇದನ್ನು ಒಳ್ಳೆದು ಫ್ರೈ ಮಾಡುವ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಈಗ ಇದು ಸ್ವಲ್ಪ ಫ್ರೈ ಆಗುವಾಗ ನಾವು ಸ್ಪೈಸಸ್ ಹಾಕುವ. 2 ಏಲಕ್ಕಿ ತಗೊಂಡಿದ್ದೇನೆ, 3 ಲವಂಗ ತಗೊಂಡಿದ್ದೇನೆ, ಸ್ವಲ್ಪ ಸ್ವಲ್ಪ ಬಡೆ ಶೇಪ್ ತಗೊಂಡಿದ್ದೇನೆ ಸ್ವಲ್ಪ, ಮತ್ತು ಒಂದು ತುಂಡು ಚಕ್ಕೆ ತಗೊಳ್ತೇನೆ. ಒಂದು ತುಂಡು ಚಕ್ಕೆ, ಇದುಂಟಲ್ಲ, ಆಯಿಲ್ ಎಲ್ಲ ಹಾಕದೆ ಫ್ರೈ ಮಾಡುವಾಗ ಅದರ ಅರೋಮ ಎಷ್ಟು ಒಳ್ಳೇದು ಬರ್ತದಂತಂದರೆ ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಒಂದು ತುಂಡು ಚಕ್ಕೆ ಹಾಕಿದಲ್ಲ, ಮತ್ತು ಒಂದು ಸ್ಟಾರ್ ಹಾಕ್ತೇನೆ, ಒಂದು ಸ್ಟಾರ್ ಹಾಕ್ತೇನೆ, ಮತ್ತು ಒಂದು ಪಲಾವ್ ಎಲೆ ಹಾಕ್ತೇನೆ. ಇನ್ನು ನಾವು ಗ್ರೇವಿ ಮಾಡುವಾಗ ಎಂತ ಸಹ ಹಾಕಲಿಕ್ಕಿಲ್ಲ, ಸ್ಪೈಸಸ್ ಎಲ್ಲ ಹಾಕಿದ್ದೇವೆಲ್ಲ, ಗ್ರೇವಿ ಮಾಡುವಾಗ ಎಂತ ಸಹ ಹಾಕಲಿಕ್ಕಿಲ್ಲ. ನೀವು ಸಹ ಹೀಗೇನೆ ಮಾಡಿ. ಈಗ ಅದು ಒಳ್ಳೆಯದು, ಅದು ನಮಗೆ ಅರೋಮ ಬರ್ತದೆ, ಪರಿಮಳ ಬರ್ತದೆ, ಆವಾಗ ಅದು ಆಯ್ತಂತ ಲೆಕ್ಕ. ನೋಡಿ, ಅದು ಖಾಲಿ ಎಣ್ಣೆ ಹಾಕದೆ ನಾವು ಡ್ರೈ ರೋಸ್ಟ್ ಮಾಡ್ತೇವಲ್ಲ, ಆವಾಗ ಅದರದ್ದು ಪರಿಮಳನೇ ಬೇರೆ. ಈಗ ಇದಾಯ್ತು, ತೆಗೆಯುವ. ಈಗ ಅದಕ್ಕೆ ಸ್ವಲ್ಪ ಗಸಗಸೆ ಹಾಕ್ತೇನೆ, ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಗಸಗಸೆ. ಅದು ಪಟ್ಟ ಹುರಿತದೆ, ಅದು ಹೆಚ್ಚು ಫ್ರೈ ಮಾಡಬೇಕಂತಿಲ್ಲ, ಅದೇ ಬಿಸಿಗೆ ಉಂಟಲ್ಲ ಚಟಪಟ ಅಂತದೆ. ಈಗ ಇದನ್ನೆಲ್ಲ ತೆಗಿತೇನೆ ನಾನು. ಈಗ ನಾನು ಇದಕ್ಕೆ ಒಂದು ಆನಿಯನ್ ಕಟ್ ಮಾಡಿದ್ದು ತಗೊಂಡಿದ್ದೇನೆ, ಒಂದು ಆನಿಯನ್, ಮತ್ತು ಏಳೆಂಟು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಏಳೆಂಟು ಎಸಳು ಬೆಳ್ಳುಳ್ಳಿ. ಮತ್ತು ನಾನು ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದೆಲ್ಲ, ಅದೇ ಕ್ಯಾಶ್ಯೂ ಒಂದು ಏಳೆಂಟು ಸ್ಲೈಸ್ ತುಂಡು ಮಾಡಿದ್ದು, ಏಳೆಂಟು ಒಂದು 10 ಹಾಕಿ, 10 ಕ್ಯಾಶ್ಯೂ ಹಾಕಿ. ಆವಾಗ ನಮಗೆ ಒಳ್ಳೆ ಥಿಕ್ನೆಸ್ ಬರ್ತದೆ, ಮತ್ತು ಒಳ್ಳೆ ಕ್ರೀಮಿ ಥರ ಬರ್ತದೆ ನಮಗೆ ಮಟನ್ ಗ್ರೇವಿ. ಇದು ನೀವು ಮಿಸ್ ಮಾಡಲೇಬೇಡಿ, ಕ್ಯಾಶ್ಯೂ ಹಾಕೋದು ಮಿಸ್ ಮಾಡಲೇಬೇಡಿ. ಇದನ್ನೀಗ ಒಳ್ಳೇದು ಮಾಡಿ ಫ್ರೈ ಮಾಡುವ. ಇದಕ್ಕೆ ಸಹ ಆಯಿಲೆಲ್ಲ ನಾನು ಎಂತ ಸಹ ಹಾಕುವುದಿಲ್ಲ, ಹೀಗೇನೆ ಫ್ರೈ ಮಾಡ್ತೇನೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಮಾತ್ರ ನಾವು ಗ್ರೇವಿ ಅಂತ ಗೊತ್ತುಂಟ, ಗ್ರೇವಿ ನಾವು ನೈಸಾಗಿ ಗ್ರೈಂಡ್ ಮಾಡಬೇಕು. ನಾವೆಷ್ಟು ನೈಸಾಗಿ ಗ್ರೈಂಡ್ ಮಾಡ್ತೇವೆ ಆವಾಗ ಗ್ರೇವಿ ಸಹ ತಿಕ್ಕಾಗಿ ಬರ್ತದೆ. ಇಲ್ಲದ್ರೆ ಸ್ವಲ್ಪ ಸ್ವಲ್ಪ ಕೆಲವರು ಅಷ್ಟು ಗ್ರೈಂಡ್ ಮಾಡುವುದೇ ಇಲ್ಲ, ಅದಷ್ಟು ಒಳ್ಳೆಯದಾಗೋದಿಲ್ಲ. ಮಟನ್ಗೆ ಚಿಕನ್ಗೆಲ್ಲ ಒಳ್ಳೆ ಗ್ರೈಂಡ್ ಮಾಡಬೇಕು ನಾವು, ಆವಾಗ ಮಾತ್ರ ಗ್ರೇವಿ ಪರ್ಫೆಕ್ಟಾಗಿ ಬರ್ತದೆ. ಆಯ್ತು, ಈಗ ಇದು ತೆಗೆಯುವ. ಈಗ ನಾನು ಇದೇ ಬಾಣಲೆಗೆ ತೆಂಗಿನಕಾಯಿ ಹಾಕ್ತೇನೆ. ಒಂದಿಡೀ ತೆಂಗಿನಕಾಯಿ ತೊಗೊಂಡಿದ್ದೇನಲ್ಲ, ಒಂದಿಡೀ ತೆಂಗಿನಕಾಯಿ ಸಹ ಹಾಕ್ತೇನೆ. ಇದನ್ನು ಒಳ್ಳೇದು ಮಾಡಿ ಅದರ ಪರಿಮಳ ಬರುವ ತನಕ, ತೆಂಗಿನಕಾಯಿ ಪರಿಮಳ ಬರುವ ತನಕ ಉಂಟಲ್ಲ, ಒಳ್ಳೇದು ಮಾಡಿ ಫ್ರೈ ಮಾಡಬೇಕು. ಈಗ ನೋಡಿ, ನಾನು ಇದಕ್ಕೊಂದು ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕ್ತೇನೆ. ಯಾಕಿದು ತುಪ್ಪ ಹಾಕೋದಂದರೆ ನಮ್ಮ ಗ್ರೇವಿಯದ್ದು ಟೇಸ್ಟ್ ಇನ್ನೂ ಸಹ ಡಬಲ್ ಆಗ್ತದೆ. ಅದಕ್ಕೆ ನೀವು ಒಮ್ಮೆ ಹೀಗೆ ಮಾಡಿ ನೋಡಿ, ತುಪ್ಪ ಹಾಕಿ ನೀವು ತೆಂಗಿನಕಾಯಿಯನ್ನು ಫ್ರೈ ಮಾಡಿ, ಆವಾಗ ತುಂಬಾ ಟೇಸ್ಟಿ ಆಗ್ತದೆ. ಹೋಟೆಲ್ ರೆಸ್ಟೋರೆಂಟ್ಗಿಂತ ಒಳ್ಳೆ ಗ್ರೇವಿ ನಮ್ಮ ಮನೆಯಲ್ಲೇ ಮಾಡ್ಬೋದು.
ಈಗ ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡ್ರ್ ಹಾಕ್ತೇನೆ. ಈಗ ಒಳ್ಳೇದು ಮಾಡಿ ಫ್ರೈ ಆದಮೇಲೆ ನಾನು ನಿಮಗೆ ಸಿಗ್ತೇನೆ. ನೋಡಿ, ಈಗ ತೆಂಗಿನಕಾಯಿ ಸಹ ಒಳ್ಳೇದು ಫ್ರೈ ಆಯಿತು. ಅದರದ್ದು ಸ್ಮೆಲ್ ಅರೋಮ ಬರ್ತದೆ, ಪರಿಮಳ ಬರುವಾಗಲೇ ನಮಗೆ ಗೊತ್ತಾಗ್ತದೆ. ಮತ್ತೆ ಹೇಗೆ ಗೊತ್ತುಂಟು ಅದನ್ನು ಟೆಸ್ಟ್ ಮಾಡೋದು? ಹೀಗೆ ಉದುರು ಉದುರಾಗಿ ಬರ್ತದೆ ನೋಡಿ, ತೆಂಗಿನಕಾಯಿ ಹೀಗೆ ಉದುರು ಉದುರಾಗಿ ಬರ್ತದೆ. ಆವಾಗ ಪರ್ಫೆಕ್ಟ್ ಆಯ್ತು ಅಂತ ಲೆಕ್ಕ. ನಾವು ಎಷ್ಟು ತೆಂಗಿನಕಾಯಿಯನ್ನು ಒಳ್ಳೇದು ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತೇವೆ, ಅಷ್ಟು ಟೇಸ್ಟಿಯಾಗಿ ನಮಗೆ ಗ್ರೇವಿ ಬರ್ತದೆ. ಇದಾಯ್ತು, ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಇದನ್ನೀಗ ಒಳ್ಳೇದು ಮಾಡಿ ಗ್ರೈಂಡರಲ್ಲಿ ಮಸಾಲೆಯನ್ನು ಗ್ರೈಂಡ್ ಮಾಡುವ. ಮಾತ್ರ ಫೈನ್ ಪೇಸ್ಟ್ ಆಗಬೇಕು ಅಷ್ಟೇ. ಈಗ ಮಸಾಲ ಗ್ರೈಂಡ್ ಆಗುವ ತನಕ ಉಂಟಲ್ಲ, ನಾವು ಮಟನ್ ಬೇಯಲಿಕ್ಕೆ ಇಡುವ. ಈಗ ಮೊದಲಿಗೆ ನಾನು ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಒಂದು 4-5 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕುವ. ಇದಕ್ಕೆ ನಾನು 2 ಆನಿಯನ್ ತಗೊಂಡಿದ್ದೇನೆ. 2 ಆನಿಯನ್ ಮೀಡಿಯಮ್ ಸೈಜಿನದ್ದು 2 ಆನಿಯನ್ ತಗೊಂಡಿದ್ದೇನೆ. ನಾವು ಈಗ ಮಸಾಲೆಗೆ ಸಹ ಆನಿಯನ್ ಹಾಕಿದ್ದೇವಲ್ಲ, ಅದಕ್ಕೆ ಈಗ 2 ಆನಿಯನ್ ಮಾತ್ರ ಹಾಕಿದ್ದು ನಾನು. ಈಗ ಇದನ್ನು ಒಳ್ಳೇದು ಫ್ರೈ ಮಾಡುವ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು, ಆನಿಯನ್ ಸ್ವಲ್ಪ ಫ್ರೈ ಆದಮೇಲೆ ನಾನು ಮೀಡಿಯಮ್ ಸೈಜ್ನದ್ದು 3 ಟೊಮೆಟೊ ತಗೊಂಡಿದ್ದೇನೆ. ಮೀಡಿಯಮ್ ಸೈಜ್ನದ್ದು 3 ಟೊಮೆಟೊ ಕಟ್ ಮಾಡಿ ತಗೊಂಡಿದ್ದೇನೆ, ಅದನ್ನು ಸಹ ಹಾಕ್ತೇನೆ ಈಗ. ಇದಕ್ಕೆ ನಾನು ಒಂದು ಗ್ರೀನ್ ಚಿಲ್ಲಿ ತಗೊಂಡಿದ್ದೇನೆ. ಒಂದು ಗ್ರೀನ್ ಚಿಲ್ಲಿ ಹಾಕಲೇಬೇಕು. ಗ್ರೀನ್ ಚಿಲ್ಲಿ ಹಾಕಿದರೆ ಟೇಸ್ಟ್ ಒಳ್ಳೇದು ಬರ್ತದೆ. ಅದಕ್ಕೆ ಗ್ರೀನ್ ಚಿಲ್ಲಿ ಹಾಕ್ತೇನೆ, ಒಂದೇ ಹಾಕಿದ್ದು ಕಟ್ ಮಾಡಿ. ಈಗ ಅದನ್ನು ಒಳ್ಳೇದು ಮಿಕ್ಸ್ ಮಾಡುವ. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ. ಈಗ ಒಳ್ಳೆದನ್ನು ಮಿಕ್ಸ್ ಕೊಡುವ. ಈಗ ಇದಕ್ಕೆ ನಾನು ತೊಳೆದಿಟ್ಟ 1 kg mutton ಹಾಕ್ತೇನೆ.
ಮತ್ತು ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ತೇನೆ. ಈಗ ಒಳ್ಳೆದನ್ನು ಮಿಕ್ಸ್ ಕೊಡುವ. ಮಟನ್ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಬೇಕು. ಮತ್ತೆ ಲಿಡ್ ಕ್ಲೋಸ್ ಮಾಡೋದು, ಸಾಲ್ಟ್ ಹಾಕಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಮತ್ತೆ ನೋಡಿ ಹಾಕ್ಬೋದು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕ್ತೇನೆ. ಈಗ ಒಂದು ಮಿಕ್ಸ್ ಮಾಡಿ. ಈಗ ಇದಕ್ಕೆ ನೀರೆಲ್ಲ ಎಂತ ಸಹ ಹಾಕ್ಲಿಕ್ಕಿಲ್ಲ, ಅದು ನೀರು ಬಿಡ್ತದೆ ಮಟನ್ ಇದ್ದು ಮತ್ತು ಆನಿಯನ್ ಇದ್ದು, ಟೊಮೆಟೊ ಇದ್ದೆಲ್ಲ. ಈಗ ಲಿಡ್ ಕ್ಲೋಸ್ ಮಾಡಿ 4 ವಿಸಿಲ್ ಕೂಗಿಸುವ. ಇದು ಬನ್ನೂರು ಮಟನ್ ನೋಡಿ. ಮಟನ್ ಇದ್ದು ಮಸಾಲ ಸಹ ರೆಡಿ ಆಯಿತು. ಎಷ್ಟು ನೋಡಿ ನೈಸಾಗಿ ನಾವು ಗ್ರೈಂಡ್ ಮಾಡ್ತೇವೆ ಅಷ್ಟೇ ತಿಕ್ಕಾಗಿ ಬರ್ತದೆ ನಮ್ಮದು ಮಸಾಲೆ. ಇಷ್ಟು ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ನಾನು ಮಟನ್ ಸಹ ಒಳ್ಳೆಯದು ಬೆಂದಿದೆ, ಈಗ ಅದಕ್ಕೆ ಹಾಕುವ. ನೋಡಿ, ಮಟನ್ ಸಹ ಒಳ್ಳೆಯದು ಬೆಂದಿದೆ. ನೋಡಿ ಎಷ್ಟು ಒಳ್ಳೆಯದು ಬೆಂದಿದೆ ನೋಡಿ ಮಟನ್. ಈಗ ಇದಕ್ಕೆ ಗ್ರೇವಿ ಹಾಕುವ ಮಸಾಲ. ನಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಥಿಕ್ನೆಸ್ ಇಟ್ಟರೆ ಆಯಿತು. ಅದು ನಾವು ಕ್ಯಾಶ್ಯೂ ಎಲ್ಲ ಹಾಕ್ತೇವೆಲ್ಲ, ಆವಾಗ ನೋಡಿ ಎಷ್ಟು ಒಂಥರ ಕ್ರೀಮಿ ಥರ ಬರ್ತದೆ ನೋಡಿ. ಮತ್ತು ತಿಕ್ಕಾಗಿ ಸಹ ಬರ್ತದೆ ತುಂಬಾ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ನಾನು. ನೀರು ನೋಡಿಕೊಂಡು ಹಾಕಿ ನೀವು. ಈಗ ಒಳ್ಳೆದು ಕುದಿ ಬರಲಿ ನಮಗೆ ಮಸಾಲ. ಸ್ವಲ್ಪ ಹಾಕ್ತೇನೆ. ಈಗ ನೋಡುವ ಎಷ್ಟು ದಪ್ಪ ಎಲ್ಲ ಕರೆಕ್ಟ್ ಉಂಟಂತ ಚೆಕ್ ಮಾಡುವ. ಗ್ರೇವಿ ನೋಡಿ ಎಷ್ಟಿರಬೇಕು, ಇದು ಗೀ ರೈಸ್ಗೆ ಪರ್ಫೆಕ್ಟ್ ಉಂಟು. ಈಗ ಬಾಯಿ ಮುಚ್ಚಿದ್ದು ಕುದಿಲಿಕ್ಕೆ ಬಿಡುವ.
ಈಗ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಈಗ ಇದಕ್ಕೆ ನಾನು ಲಾಸ್ಟ್ ಆಯ್ತು. ಈಗ ಉಪ್ಪು, ಹುಳಿ, ಖಾರ ಎಲ್ಲ ಪರ್ಫೆಕ್ಟ್ ಉಂಟು. ನಮಗೆ ಸ್ವಲ್ಪ ಖಾರ ಖಾರನೇ ಬೇಕು, ಒಳ್ಳೇದಾಗ್ತದೆ. ಮಟನ್ ಸ್ವಲ್ಪ ಖಾರ ಇದ್ರೇ ತುಂಬ ಟೇಸ್ಟಿಯಾಗಿ ಬರುವುದು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ನಾನು ಗ್ಯಾಸ್ ಆಫ್ ಮಾಡಿದೆ. ಸೂಪರಾದ ಮಟನ್ ಗ್ರೇವಿ ರೆಡಿ ಆಯಿತು. ಈಗ ಸರ್ವ್ ಮಾಡ್ತೇನೆ. ಗೀ ರೈಸ್ ರೆಡಿ ಆಯಿತು. ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ ಗೀ ರೈಸ್. ನಾವೀಗ ಗೀ ರೈಸ್ಗೆ ರೆಡಿ ಮಾಡುವ. ಎಂತ ಗೊತ್ತುಂಟ, ನಾನು ಕೆಲವರಿಗೆ ಗೀ ರೈಸ್ ಎಲ್ಲ ಉಂಟಲ್ಲ, ಕುಕ್ಕರಲ್ಲಿ ಮಾಡಿದರೆ ಪರ್ಫೆಕ್ಟ್ ಬರುವುದಿಲ್ಲ ಅಂತ ಹೇಳ್ತಾರೆ. ಕೆಲವನ್ನ ಬೆಂದು ಹೋಗ್ತದೆ, ಆ ಥರ ಎಲ್ಲ ಹೇಳ್ತಾರೆ. ನಾನು ಮಾಡುವ ಮೆಥಡಲ್ಲಿ ಮಾಡಿದರೆ ನಿಮಗೆ ಉದುರುದ್ರಾದ ರೈಸ್ ಮಾಡ್ಬೋದು. ಅದಕ್ಕೆ ನಾನೆಂತ ಮಾಡ್ತೇನೆ ಅಂತ ಹೇಳ್ತೇನೆ ನೋಡಿ. ನಾನು ಈ ಲೋಟದಲ್ಲಿ 3 ಲೋಟ ಅಕ್ಕಿ ತಗೊಳ್ತೇನೆ. ಇದು ಇಂಡಿಯಾ ಗೇಟ್ ಬಾಸ್ಮತಿ ರೈಸ್. ಇದು ಪ್ಯಾಕೆಟಲ್ಲಿ ಸಹ ಬರ್ತದೆ, ಅದಕ್ಕಿಂತ ಸಹ ಇದು ಒಳ್ಳೆದು ಉದುರುದು ಉದ್ದವಾಗಿ ಬರ್ತದೆ ರೈಸ್ ಬೆಂದ ಮೇಲೆ. ಅದಕ್ಕೆ ನಾನು ಇದನ್ನೇ ತಗೊಂಡದ್ದು. 2 ಅಳತೆ ಪರ್ಫೆಕ್ಟ್ ಇದ್ದರೆ ಉಂಟಲ್ಲ, ನಮಗೆ ಉದುರುದ್ರಾದ ಅಕ್ಕಿ ರೈಸ್ ಬರ್ತದೆ, ನಮಗೆ ಉದುರುದ್ರಾದ ಅನ್ನ ಬರ್ತದೆ. 3 ಲೋಟ ಅಕ್ಕಿ, ಇದು ಅಕ್ಕಿ ತಗೊಂಡೆಲ್ಲ. ಇದು 3 ಲೋಟ ಅಕ್ಕಿಗೆ ಒಳ್ಳೆದು ಮಾಡಿ ನಾವು ತೊಳೆದುಂಟಲ್ಲ, ಇದೇ ಲೋಟದಲ್ಲಿ 6 ಲೋಟ ಹಾಕಬೇಕು. 3 ಲೋಟ ಅಕ್ಕಿಗೆ 6 ಲೋಟ ನೀರು ಹಾಕಬೇಕು. ನೀರು ಹಾಕಿ ನೆನೆಸಿಡುವ, ಮತ್ತು ಅದನ್ನೇ ಹಾಕಿದ್ರೆ ಆಯಿತು. ಈಗ ನೋಡಿ, ಇದೆಲ್ಲ ಕ್ಲೀನ್ ಮಾಡಿ ತೊಳೆದುಕೊಂಡು ಬಂದೆ, ಅಕ್ಕಿ ಎಲ್ಲ ಕ್ಲೀನ್ ಆಯಿತು. ಈಗ ನಾನು 3 ಲೋಟ ಅಕ್ಕಿಗೆ ಅದೇ ಲೋಟದಲ್ಲಿ 6 ಲೋಟ ನೀರು ಹಾಕಿ ಅರ್ಧ ಗಂಟೆ ನೆನೆಸಿಡಬೇಕು. ಅರ್ಧ ಗಂಟೆ ನಾವು ನೆನೆಸಿಟ್ರೆ ಉಂಟಲ್ಲ, ಒಂದೇ ವಿಸಿಲಲ್ಲಿ ಪರ್ಫೆಕ್ಟಾಗಿ ಬೇಯ್ತದೆ ಇದು. 2, 3, 4, 5, 6 ಲೋಟ ಸಾಕು, ಎಷ್ಟು ಸಾಕು. ಅದಲ್ಲೇ ನೆನೆಯಲಿ, ಅರ್ಧ ಗಂಟೆ ನೆನೆಯಲಿ. ಮತ್ತು ನಾನು ಗೀ ರೈಸ್ ಮಾಡುವಾಗ ಸಿಗ್ತೇನೆ. ಈಗ ನಾವು ಗೀ ರೈಸ್ ರೆಡಿ ಮಾಡುವ. ಮೊದಲಿಗೆ ನಾನು 2 ಸ್ಪೂನ್ ತುಪ್ಪ ಹಾಕ್ತೇನೆ. ಅದಕ್ಕೀಗ ಒಂದು ಮೊಗ್ಗು, 3 ಏಲಕ್ಕಿ, 3 ಲವಂಗ, ಒಂದು ತುಂಡು ಚಕ್ಕೆ, ಮತ್ತು ಬಡೆ ಶೇಪ್, ಮತ್ತು 2 ಪಲಾವ್ ಎಲೆ.
ಈಗ ನಾನಿದಕ್ಕೆ 2 ಕಟ್ ಮಾಡಿದ ಆನಿಯನ್ ತಗೊಳ್ತೇನೆ. ಫೈನಾಗಿ ಪೇಸ್ಟ್, ಫೈನಾಗಿ ಚಾಪ್ ಮಾಡಿ, ಆವಾಗ ಬೇಗ ಫ್ರೈ ಆಗ್ತದೆ. ಮತ್ತು ಆನಿಯನ್ ಮಾತ್ರ ಗೋಲ್ಡನ್ ಬ್ರೌನ್ ಬರಬೇಕು, ಆವಾಗ ತುಂಬಾ ಟೇಸ್ಟಿ ಆಗ್ತದೆ ಬಿರಿಯಾನಿ. ಈಗ ಇದಕ್ಕೆ ನಾನು ಸ್ವಲ್ಪ ಗ್ರೇಪ್ಸ್ ಹಾಕ್ತೇನೆ. ಆವಾಗ ಗೀ ರೈಸ್ ಒಳ್ಳೇದು ಬರ್ತದೆ. ಸ್ವಲ್ಪ ಗ್ರೇಪ್ಸ್ ಹಾಕಿದರೆ ಒಂಚೂರು ಸಿಹಿ ಸಿಹಿ. ಇದು ಆನಿಯನ್ ಎಲ್ಲ ಫ್ರೈ ಆಯಿತು ನೋಡಿ. ನೀವು ಸಹ ಹೀಗೇನೆ ಮಾಡಿ, ಗೀ ರೈಸ್ ಉದುರುದುರಾಗಿ ಬರ್ತದೆ. ಈಗ ಇದಕ್ಕೆ ಅಕ್ಕಿ ಹಾಕುವ. ಅಕ್ಕಿ ಮತ್ತು ನಾನು ನೀರು, 3 ಲೋಟ ಅಕ್ಕಿಗೆ 6 ಲೋಟ ನೀರು ಹಾಕಿ ರೆಡಿ ಮಾಡಿದ್ದೇನೆ. ಅರ್ಧ ಗಂಟೆ ನೆಂದಿದೆ ಈಗ. ಒಳ್ಳೆದೊಂದು ಮಿಕ್ಸ್ ಕೊಡುವ. 3 ಲೋಟ ಅಕ್ಕಿಗೆ 6 ಲೋಟ ಪರ್ಫೆಕ್ಟ್ ಅಳತೆ. ಹೀಗೇನೆ ಮಾಡಿ, ಹೀಗೆ ಮಾಡಿದರೆ ಉದುರುದುರಾಗೆ ಬರ್ತದೆ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಮಾತ್ರ ಉಪ್ಪೆಲ್ಲ ಪರ್ಫೆಕ್ಟ್ ಇರಬೇಕು. ಉಪ್ಪೆಲ್ಲ ಚೆಕ್ ಮಾಡಿ ಮತ್ತೆ ನಾವು ಲಿಡ್ ಕ್ಲೋಸ್ ಮಾಡುವ. ಈಗ ನೋಡಿ, ಉಪ್ಪೆಲ್ಲ ಪರ್ಫೆಕ್ಟ್ ಆಗಿದೆ. ಉಪ್ಪೆಲ್ಲ ಕರೆಕ್ಟ್ ಹಾಕಿದ್ದೇನೆ. ಈಗ ನೋಡಿ, ಒಂದು ಕುದಿ ಬರ್ತಾ ಉಂಟು. ಈಗ ಒಂದು ಹೀಗೆ ಕುದಿ ಬರುವಾಗ, ಒಂದು ಕುದಿ ಬರುವಾಗ ನಾವೀಗ ಲಿಡ್ ಕ್ಲೋಸ್ ಮಾಡಿ ಉಂಟಲ್ಲ, ಒಂದು ವಿಸಿಲ್ ಕೂಗಿಸಿದ್ರೆ ಆಯಿತು. ನೋಡಿ, ನಾನು ಸರ್ವ್ ಮಾಡ್ತಿದ್ದೇನೆ. ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ ರೈಸ್. ನೋಡಿ, ಎಷ್ಟು ಉದುರುದುರಾಗಿ ಬಂದಿದೆ. ಒಂದೇ ವಿಸಿಲ್ ಸಾಕು. ಅರ್ಧ ಗಂಟೆ ಮಾತ್ರ ನೆನೆಸ್ಬೇಕಷ್ಟೇ. ಈಗ ಮಟನ್ ಗ್ರೇವಿನೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ಮಟನ್ ಗ್ರೇವಿ ಸಹ ತುಂಬ ಒಳ್ಳೆಯದಾಗಿ ಬಂದಿದೆ. ನಾನೀಗ ದಕ್ಷಿ ಹತ್ರ ಕೇಳ್ತೇನೆ ಹೇಗೆ ಆಗಿದೆ ಅಂತ. ನಾನು ಟೇಸ್ಟ್ ಮಾಡ್ತೇನೆ ಹೇಗೆ ಬಂದಿದೆ ಅಂತ. ಸೂಪರಾಗಿದೆ ಮಾತ್ರ. ಮಟನ್ ಸಹ ಒಳ್ಳೆ ಪರ್ಫೆಕ್ಟಾಗಿ ಬೆಂದಿದೆ. ಈಗ ನಾನು ದಕ್ಷಿ ಹತ್ರ ಕೇಳ್ತೇನೆ ಹೇಗೆ ಆಗಿದೆ ಅಂತ. ದಕ್ಷಿ, ಎಂಚಾತನ್ ಗೀ ರೈಸ್?
ಸೂಪರ್.
ಮಟನ್ ಬೇಯ್ದಂಡೆ ಎಡ್ಡೆ?
ಅಂದು.
ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ subscribe ಮಾಡಿ, ವಿಡಿಯೋ ನೋಡಿ. Thank you for watching. Bye.